Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಏನಪ್ಪ ಇವತ್ತು ಹೀಗೆ ಬಳೆ ಎಲ್ಲ ತೋರಿಸ್ತಾ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಅನ್ಕೊತಾ ಇದ್ದೀರಾ? ಹೌದು, ಇವತ್ತು ಒಂದು ಬಳೆ ತೊಡಿಸುವಂಥದ್ದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ, ಏನು ಏನು ಇವಾಗ ಈ ರೀತಿ ಬಳೆ ತೊಡಿಸ್ತಾ ಇರೋವಂಥದ್ದು ಅನ್ನೋದನ್ನ ಈ ವಿಡಿಯೋನ ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ.
ಅಮ್ಮ, ಗಾಜುಂದಿದ್ದು ನಮ್ದು.
ಗಾಜಿನ ಬಳೆಗಳು. ಮೊದಲಿಗೆ ಊರು ಊರ ಕಡೆಗೆಲ್ಲ ಹೋದಾಗ ನಾವು ಈ ರೀತಿ ಸಮ್ಮರ್ ಹಾಲಿಡೇಸಿಗೆ ನಮ್ಮ ಅಮ್ಮಂದರು ಕೂಡ ಆವಾಗ ಸ್ವಲ್ಪ ದಿನದಾದಮೇಲೆ ಅವರು ಕೂಡ ಬರ್ತಾಯಿದ್ರು ಅವರ ತಾಯಿ ಮನೆಗೆ. ಆವಾಗ ಈ ರೀತಿ ಬಳೆ ಮಾರೋರು ಪ್ರತಿದಿನವೂ ಕೂಡ ಊರ ಕಡೆ ಬರ್ತಾ ಇರ್ತಾರೆ. ಆಗ ನಮ್ಮ ಅವ್ವ ಅಂದರೆ ನಮ್ಮ ಅಮ್ಮನ ಅಮ್ಮ ಎಲ್ಲ ಹೆಣ್ಮಕ್ಳಿಗೂ, ಅವ್ರಿಗೆ ಏಳು ಜನ ಹೆಣ್ಮಕ್ಳು, ಏಳು ಜನ ಹೆಣ್ಮಕ್ಳಿಗೂ ಬಳೆ ತೊಡಿಸಿ ಮತ್ತು ಮೊಮ್ಮಕ್ಳು ಯಾರಾದ್ರು ದೊಡ್ಡವರಿದ್ದರೆ ಎಲ್ರಿಗೂ ಕೂಡ ಬಳೆ ತೊಡಿಸ್ತಾಯಿದ್ರು ಈ ರೀತಿ ಬಳೆ ಮಾರೋರು ಬಂದಾಗ. ಆ ಒಂದು ನೆನಪು ನಮಗೆ ಯಾವಾಗಲೂ ಅನ್ನಿಸ್ತಾ ಇತ್ತು, ಈ ಥರ ನಿಮ್ಮಮ್ಮ ಮಾಡಿ ಕಳಿಸ್ತಿದ್ರಲ್ವ ನಿನಗೆ ಅಂತ ನಾವು ನಮ್ಮಮ್ಮನ ಕೇಳ್ತಾ ಇರ್ತಿದ್ವಿ. ನಾವು ಈ ರೀತಿ ಬಳೆ ಮಾರೋರು ನಮ್ಮ ಏರಿಯಾದಲ್ಲಿ ತುಂಬಾ ರೇರ್ ಅಂತ ಹೇಳ್ಬೋದು ಬರೋದು. ಅದು ಈಗ ಸಿಟಿ ಸೈಡಲ್ಲಂತೂ ಇವರು ತುಂಬಾ ಕಡಿಮೆ, ಮದುವೆಗಳ ಸೀಸನಲ್ಲಿ ಮಾತ್ರನೇ ಇವ್ರನ್ನ ಹುಡಿಕೊಂಡು ಹೋಗಿ ಕರ್ಕೊಂಡು ಬರಬೇಕು baleshasthraಕ್ಕೆ. ಏನೋ ನಮ್ಮ ಲಕ್ ಅನಿಸುತ್ತೆ. ನಮ್ಮಮ್ಮ ತುಂಬ ದಿನ ಹಿಂದೆ ಒಂದು ಸಾರಿ ಹೇಳಿದ್ರಂತೆ, ಅವ್ರು ಬಂದಾಗ, ನಮ್ಮ ಮಕ್ಕಳು ಬಂದಾಗ ಬನ್ನಿ, ಈ ರೀತಿ ಬೇಸಿಗೆ ರಜೆ ಟೈಮಲ್ಲಿ ಒಂದು ಸಲ ಬನ್ನಿ ಅಂತ ಹೇಳಿದ್ರಂತೆ. ಅವರು ಅಚಾನಕ್ಕಾಗಿ ಬಂದರು ಅವತ್ತೊಂದು ದಿನ. ನಮಗೆ ಖುಷಿಯಾಗೋಯಿತು ಅವ್ರು ಬಂದಿದ್ದು ನೋಡಿ. ನಮ್ಮಮ್ಮನೂ ಕೂಡ ಖುಷಿಪಟ್ಟು ಅವ್ರನ್ನ ಮೇಲೆ ಕರೆದು ಈ ರೀತಿ ಬಳೆ ತೊಡಿಸಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಅವ್ರನ್ನ ಕರೆದು ಕೂರಿಸ್ಕೊಂಡು ಯಾವ ಥರ ಬಳೆಗಳು ಹಾಕ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಇದ್ವಿ. ಯೂಶ್ವಲಾಗಿ bangle ಸ್ಟೋರ್ಗೆ ಹೋಗ್ತೀವಿ, ಬಳೆ ತಗೊಂಡು ಬರ್ತೀವಿ, ಹಾಕ್ಕೊತೀವಿ, ಬಿಚ್ಚಿಡ್ತೀವಿ. ಬಟ್ ಇವರು ತೊಡಿಸುವಂಥದ್ದು ಸ್ವಲ್ಪ ಟೈಟಾಗಿ ತೊಡಿಸ್ತಾರೆ, ಅದು ಒಡೆದೋಗೋರಿಗೂ ಬಿಚ್ಚಬಾರ್ದು ಆ ರೀತಿಯಲ್ಲಿ ತೊಡಿಸ್ತಾರೆ. ನಾವು ಹಾಗೂ ಸ್ವಲ್ಪ ಲೂಸಾಗೇ ಹಾಕಿಸ್ಕೊಂಡ್ವಿ ಅಂತ ಹೇಳ್ಬೋದು, ಏಕೆಂದರೆ ತುಂಬ ದಿನ ಅದನ್ನು ಹಾಕ್ಕೊಂಡು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಲೂ ಅಂದರೆ ಸೋಪು ಅಥವಾ ಆಯಿಲ್ ಹಾಕಿ ತೆಗಿಯೋ ರೀತಿಯಲ್ಲಿ ಹಾಕಿಸ್ಕೊಂಡಿದ್ದೀವಿ. ತುಂಬಾ ಖುಷಿ ಆಯಿತು. ಹತ್ತು ವರ್ಷದ ನಂತರ ಅಂದರೆ ನನ್ನ ಮದುವೆ ಟೈಮ್ನಲ್ಲಿ ಈ ರೀತಿ baleshasthraದಲ್ಲಿ ಬಳೆ ತೊಡಿಸ್ಕೊಂಡಿದ್ದಂಥದ್ದು. ಇನ್ನು ನನ್ನ ತಂಗಿ ಮದುವೆಯಲ್ಲಿ ಅಥವಾ ಇನ್ಯಾವುದಾದ್ರು ಮದುವೆಗಳಿಗೂ ಹೋದಾಗ ಜಸ್ಟ್ ಒಂದು ಎರಡೆರಡು ಬ್ಲ್ಯಾಕ್ ಬಳೆಗಳನ್ನ ಹಾಕಿಸ್ಕೊತಾ ಇದ್ದೀವಿ. ಹತ್ತು ವರ್ಷದ ನಂತರ ಈ ರೀತಿ ಕೈ ತುಂಬ ಬಳೆ ತೊಡಿಸ್ಕೊಂಡಿದ್ದು ಮೊದಲನೇ ಬಾರಿಗೆ ಅಂತಲೇ ಹೇಳ್ಬೋದು. ಅದು ಅಮ್ಮನ ಮನೆಯಲ್ಲಿ ಅಮ್ಮ ನಮಗೆ ತೊಡಿಸ್ತಾ ಇರೋದು. ಅಮ್ಮನಿಗೆ ಎಷ್ಟು ಖುಷಿ ಆಯಿತೋ ನಮಗೂ ಕೂಡ ಅಷ್ಟೇ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಹಾಕ್ಕೊಂಡಿದ್ದೀವಿ ಕೈಯಲ್ಲಿ, ಜಲ್ ಜಲ್ ಅಂತ ಇರುತ್ತೆ. ತುಂಬಾ ಖುಷಿ ಕೊಡುತ್ತೆ. ಹೆಣ್ಮಕ್ಳಿಗೆ ಬಳೆ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಕೈ ತುಂಬ ಬಳೆ ತೊಟ್ಟಾಗ ಎಷ್ಟು ಮುದ್ದು ಮುದ್ದಾಗಿ ಆ ಕೈಗಳು ಕಾಣಿಸ್ತಾ ಇರುತ್ತೆ. ಹಾಗೆ ಈ ಬಳೆಗಳು ನಾವು bangle ಸ್ಟೋರಲ್ಲಿ ತಗೊಳ್ಳೋದಕ್ಕಿಂತನೂ ಗಟ್ಟಿ ಬಳೆ, ಹಾಗೆ ಒಡೆದೋಗೋದಿಲ್ಲ ಬೇಗ, ಕಲರ್ ಕೂಡ ಶೇಡ್ ಆಗೋದಿಲ್ಲ ಅಂತ ಹೇಳಿದ್ರು ಅವರು ಬಳೆ ಅಮ್ಮ.
ಇವ್ರು ಬಂದು ನಮ್ಮ ಸ್ವಲ್ಪ ನಮ್ಮ ಏರಿಯಾದಿಂದ ಇನ್ನೊಂದು ಸ್ವಲ್ಪ ದೂರ ಇದ್ದಾರೆ. ಅವ್ರ ಫೋನ್ ನಂಬರೆಲ್ಲ ಕೊಟ್ಟು ಹೋಗಿದ್ದಾರೆ ನಮಗೆ. ಏನಾದರೂ ಫಂಕ್ಷನ್ಸ್ ಅಥವಾ ಯಾರಾದರೂ ನಿಮ್ಮ ಕಡೆಯವ್ರಿಗೆ ಏನಾದ್ರು ಬೇಕಂದರೆ ನಮಗೆ ತಿಳಿಸಿ ಅಂತ ಹೇಳಿ ಕೂಡ ಹೋಗಿದ್ದಾರೆ. ಹಾಗೆ ಬಳೆ ಹಾಕ್ಕೊಳ್ಳೋದು ಸೈಂಟಿಫಿಕ್ ರೀಸನಿಂದನೂ ಕೂಡ ತುಂಬ ಒಳ್ಳೆಯದು ಅದು ಹೆಣ್ಮಕ್ಳಿಗೆ ಅಂತ ಕೂಡ ಹೇಳ್ತಾರೆ. ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಹಾಗೆ ಈ ಪಿರಿಯ ಪೀರಿಯಡ್ಸ್ ಪ್ರಾಬ್ಲಮ್ ಅದು ಕೂಡ ಹೋಗುತ್ತೆ. ಹಾಗೆ ಯಾರು ಪ್ರೆಗ್ನೆಂಟ್ ಇರ್ತಾರೆ ಅವರು ಈ ರೀತಿ ಕೈ ತುಂಬ ಬಳೆ ಹಾಕ್ಕೊಂಡು ಮಗುಗೆ ಆ ಸೌಂಡ್ ಕೇಳಿಸ್ತಾ ಇರಬೇಕು ಅಂತ ಕೂಡ ಹೇಳ್ತಾರೆ. ಈಗಿನ ಈಗ ನಾವಂತೂ ಒಂದೊಂದು ಎರಡೆರಡು ಬಳೆ ಹಾಕ್ಕೊಂಡ್ಬಿಡ್ತೀವಿ ಡೈಲಿ ಯೂಸ್ಗೆ, ಅಥವಾ ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ ಅದಕ್ಕೆ ಬೇಕಾದ ಮ್ಯಾಚಿಂಗ್ ಬಳೆಗಳನ್ನ ತಗೊಂಡು ಅವತ್ತು ಸಂಜೆನೇ ಬಂದು ಬಿಚ್ಚಿಟ್ಬಿಡ್ತೀವಿ. ತುಂಬ ವರ್ಷಗಳ ನಂತರ ಮೊದಲು ಮೊದಲನೇ ಬಾರಿಗೆ ಇವತ್ತು ತುಂಬಾ ಕೈ ತುಂಬ ಬಳೆ ಹಾಕ್ಕೊಂಡಿದ್ದೀವಿ ಅಂತಲೇ ಹೇಳ್ಬೋದು. ನನ್ನ ತಂಗಿ ಕೂಡ ಹಾಕಿಸ್ಕೊತಾ ಇದ್ದಾಳೆ. ಹಾಗೆ ಅಮ್ಮನಿಗೂ ಕೂಡ ಹಾಕಿಸ್ಕೊಳ್ಳೋಕೆ ಹೇಳಿ ಅಮ್ಮನೂ ಕೂಡ ಹಾಕಿಸ್ಕೊಂಡ್ರು. ನಮ್ಮ ಪುಟಾಣಿಗೂ ಕೂಡ ಹಾಕಿಸಿದ್ವಿ. ಬಟ್ ಅವಳಿಗೆ ಈ ರೀತಿ ಗಾಜಿನ ಬಳೆ ಹಾಕ್ಸೋಣ ಅಂತಲೇ ಇಷ್ಟ ಇತ್ತು ಕೈ ತುಂಬ. ಬಟ್ ಅವಳಿಗೆ ಸೈಜ್ ಸಿಗಲಿಲ್ಲ. ಜಸ್ಟು ಸಿಂಗ್ ಸಿಂಗಲ್ ಬಳೆ ರೀತಿಯಲ್ಲಿ ಪ್ಲಾಸ್ಟಿಕ್ ಬಳೆನ ಅವಳಿಗೆ ಹಾಕಿದ್ರು. ಸೈಜ್ ಇಲ್ಲದೆ ಇರೋ ಕಾರಣ ತುಂಬಾ ದೊಡ್ಡ ಸೈಜ್ ಇತ್ತು ಅವಳಿಗೆ ಆಗದೆ ಇರೋ ರೀತಿ, ಅದಕ್ಕೋಸ್ಕರ ಅವಳಿಗೆ ಸಿಂಗ್ ಸಿಂಗಲ್ ಬಳೆನ ತೆಗೆದುಕೊಟ್ವಿ. ಯಾರಿಗೆಲ್ಲ ಈ ರೀತಿ ಬಳೆ ತೊಡಿಸ್ಕೊಳ್ಳೋದು, ಅದು ತಾಯಿ ಮನೇಲಿ ರಜಕ್ಕೋದಾಗ ಈ ರೀತಿ ಒಂದು ಚಾನ್ಸ್ ಸಿಕ್ಕಿದಾಗ ತುಂಬಾ ಚೆನ್ನಾಗಿರುತ್ತಲ್ವ, ಖುಷಿ ಕೊಡುತ್ತೆ, ಒಂಥರ ಎಮೋಷ್ನಲ್ ಕೂಡ ಹೌದು. ಅದು ಹಾಕಿಸ್ಕೊಳ್ಳುವಾಗ ಫೀಲಿಂಗ್ ಕೂಡ ಹಾಗೆ ಇತ್ತು, ತುಂಬಾ ಖುಷಿ ಕೊಡ್ತಾ ಇತ್ತು. ಇವಾಗ ನಾನು ಈ ವಿಡಿಯೋ ನೋಡ್ತಾ ಇದ್ರೇನು ತುಂಬಾ ಖುಷಿ ಅನ್ನಿಸ್ತಾ ಇದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಹಾಗೆ ಈ ಒಂದು baleshasthra ಮದುವೆಗಳಲ್ಲಂತೂ ತಪ್ಪದೆ ಮಾಡಿಸೇ ಮಾಡಿಸ್ತಾರೆ. ಹಾಂ, ಮತ್ತು ಈ ಒಂದು ಬಳೆ ಇವರು ಹುಬ್ಳಿಯಿಂದ ತರಿಸೋದು ಅಂತ ಹೇಳ್ತಾ ಇದ್ರು. ತುಂಬಾ ಗಟ್ಟಿ ಇದೆ, ಹಾಗೆ ಡಿಸೈನ್ಸ್ ಕೂಡ ಯೂನಿಕ್ ಆಗಿತ್ತು. ನಾವು ಯೂಶ್ವಲ್ ಆಗಿ ಇಲ್ಲೆಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ತಗೊಳ್ಳೋದಕ್ಕಿಂತನೂ ಡಿಸೈನ್ ಸ್ವಲ್ಪ ಯೂನಿಕ್ ಆಗೇ ಇದೆ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಪುಟಾಣಿಗೂ ಕೂಡ ಅವರು ತುಂಬ ಬಳೆಗಳನ್ನ ಹುಡುಕ್ತಾನೇ ಇದ್ದರು ಅವಳ ಸೈಜಿಗೆ. ಹಾಗೆ ಆಗ ಆಗಲೇ ನಾನು ಹೇಳ್ದಾಗೆ ಅವಳಿಗೂ ಕೂಡ ಕೈ ತುಂಬ ಬಳೆ ಹಾಕಿಸ್ಬೇಕು ಅನ್ನೋದು ನಮ್ಗೆ ಇಷ್ಟ ಇತ್ತು, ಬಟ್ ಸಿಗಲಿಲ್ಲ. ಇನ್ನೊಂದು ಸಾರಿ ಅವ್ರಿಗೆ ಹೇಳಿದ್ದೀವಿ, ಈ ಕಡೆ ಬಂದಾಗ ಖಂಡಿತವಾಗ್ಲೂ ಬನ್ನಿ ತಗೊತೀವಿ ಅಂತ ಕೂಡ ಹೇಳಿದ್ದೀವಿ. ಅವರು ಚಿಕ್ಕ ಸೈಜ್ ತಂದಾಗ ಹೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಅವಳು ಇಲ್ಲ ಅಂದ್ರೂ ಕೂಡ ಮನೇಲಿ ಕೊಟ್ಟು ಹೋಗಿರಿ ಅಂತಲೂ ಕೂಡ ಹೇಳಿದ್ದೀವಿ. ತುಂಬಾ ಇಷ್ಟ ಆಗ್ತಾಯಿತ್ತು ನಮಗೆ ಈ ಒಂದು ಬಳೆ ತೊಡಿಸ್ಕೊಳ್ಳೋ ಅಂಥದ್ದೇನಿದೆ ಅದು. ನಿಮಗೂ ಕೂಡ ಈ ವಿಡಿಯೋ ನೋಡಿ ನಿಮ್ಮ ಮದುವೆ ಶಾಸ್ತ್ರಗಳು ಅಥವಾ ನೀವು ಮನೆಗೆ ತಾಯಿ ಮನೆಗೆ ಹೋದಾಗ ಏನಾದ್ರು ಈ ರೀತಿ ಮಾಡಿಸ್ಕೊತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಸೊ ಹೀಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ thank you for watching. ಹಾಗೆ thank you for your support, lots of love. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನ್ನ ಚಾನಲ್ ಮೇಲೆ ಹಾಗೆ ನನ್ನ ಮೇಲೆ. Thank you, thanks for watching.